ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ನೂತನ ಅಧ್ಯಕ್ಷರಾಗಿ ಎಂ.ರವಿಕುಮಾರ್ ಅವರು ಆಯ್ಕೆಗೊಂಡರು. ಹಾಗೆಯೇ ಜಯ ಕರ್ನಾಟಕ ಸಂಘಟನೆಯ ಮಹಿಳಾ ಘಟಕದ ಆನೇಕಲ್ ತಾಲೂಕು ಅಧ್ಯಕ್ಷರಾಗಿ ಯಾಸ್ಮಿನ್ ತಾಜ್ ರವರು ಮರು ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ನಾಗನಾಯಕನಹಳ್ಳಿ ಅಂಬರೀಶ್ ಮತ್ತು ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಕಿರಣ್ ಪ್ರಭಾಕರ್ ರೆಡ್ಡಿರವರ ಸಮ್ಮುಖದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ನೂತನ ಅಧ್ಯಕ್ಷರಾದ ರವಿಕುಮಾರ್ ಅವರಿಗೆ ಮತ್ತು ಯಾಸ್ಮಿನ್ ತಾಜ್ ರವರಿಗೆ ಜಯ ಕರ್ನಾಟಕ ಸಂಘಟನೆಯ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಬಿಎನ್ ಯೋಗಾನಂದರವರು ಆದೇಶ ಪತ್ರವನ್ನು ವಿತರಿಸಿ ಗೌರವಪೂರ್ವಕವಾಗಿ ಅಭಿನಂದಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಅತ್ತಿಬೆಲೆ ನಾಗರಾಜ್, ವಿನೋದ್, ತರುಣ್, ಮಂಜುನಾಥ್, ಮಧು, ಲಕ್ಷ್ಮಿ, ಸೀಮಾ, ಶಾಹೀನ್ ಮತ್ತಿತರರು ಹಾಜರಿದ್ದರು.
ನಮಸ್ಕಾರ. ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಅಧ್ಯಕ್ಷರ ಆಯ್ಕೆ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ವಿ, ಒಂದು ಸಭೆನೂ ಇಟ್ಕೊಂಡಿದ್ವಿ. ಆ ಸಭೆಗೆ ಬೆಂಗಳೂರು ಜಿಲ್ಲೆಯಿಂದ ಉಪಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸಂಘಟನಾ ಕಾರ್ಯದರ್ಶಿಗಳು ಬಂದಿದ್ವಿ. ಅದೇ ರೀತಿ ಈ ಭಾಗದಲ್ಲಿ ನಮ್ಮ ರಾಜ್ಯ ಪದಾಧಿಕಾರಿಯಾದಂಥ ರಾಜ್ಯ ಉಪಾಧ್ಯಕ್ಷರು ನಮ್ಮ ಅಂಬರೀಶ್ ಅವರು ಇದ್ದರು. ಅವರ ಸಮ್ಮುಖದಲ್ಲಿ ಕಿರಣ್ ಪ್ರಭಾಕರ್ ರೆಡ್ಡಿಯವರು ಒಂದು ಹನ್ನೊಂದು ವರ್ಷದಿಂದ ನಮ್ಮ ಆನೇಕಲ್ ಭಾಗದಲ್ಲಿ ಕೆಲಸಗಳನ್ನ ಮಾಡ್ಕೊಂಡು ಅತ್ಯುತ್ತಮವಾಗಿ ಒಂದು ಸಂಘಟನೆನ ಉತ್ತುಂಗಕ್ಕೆ ತಗೊಂಡೋಗಿದ್ರು. ಅವರ ಪರ್ಯಾಯವಾಗಿ ಅವ್ರನ್ನ ಬೆಂಗಳೂರು ಜಿಲ್ಲೆಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಬಡ್ತಿನ ಪಡ್ಕೊಂಡಿದ್ದಾರೆ. ಅವರ ಸ್ಥಾನ ತುಂಬಲು ಈಗ ಅವರ ಜೊತೆ ಜೊತೆಯಲ್ಲಿ ರವಿ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ರು. ಅವ್ರನ್ನ ಮುಂದಿನ ದಿನಗಳಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರನ ಅದೇ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಹೇಳಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಅವ್ರಿಗೆ ಶುಭ ಕೋರಕ್ಕೆ ಅಂತಲೇ ಬಂದಿದ್ವಿ. ಅವ್ರನ್ನ ಆಯ್ಕೆ ಮಾಡಿ ಈಗ ಆಯ್ಕೆ ಕಾರ್ಯಕ್ರಮ ಮುಗಿದಿದೆ. ಮುಂದಿನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ರವಿ ಅವರು ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ನಮ್ಮ ಮಹಿಳಾ ಆನೇಕಲ್ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಯಾಸ್ಮಿನ್ ತಾಜ್ ಅವರೇ ಇದ್ದರು. ಅವ್ರನ್ನೇ ಮರು ಆಯ್ಕೆ ಮಾಡಿ ಈಗ ಮತ್ತೆ ಮುಂದುವರಿಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಜಯ ಕರ್ನಾಟಕ ಸಂಘಟನೆ ಆನೇಕಲ್ ತಾಲೂಕಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ತನ್ನದೇ ಆದಂಥ ಒಂದು ವಿಶಿಷ್ಟ ಸ್ಥಾನಮಾನವನ್ನು ಹೊಂದಿ ಎಲ್ಲ ಕಾರ್ಯಕ್ರಮಗಳಲ್ಲೂ, ಎಲ್ಲ ಹೋರಾಟಗಳಲ್ಲೂ, ಎಲ್ಲ ಜನಪರ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿ ಇರೋದನ್ನ ತಾವೆಲ್ಲರೂ ಗಮನಿಸಿದ್ದೀರ. ಈ ಹದಿನೈದು ವರ್ಷದಲ್ಲಿ ನಾನು ಹನ್ನೊಂದು ವರ್ಷ ಆನೇಕಲ್ ತಾಲೂಕು ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುವ ಭಾಗ್ಯ ನನಗೆ ಸಿಕ್ಕಿದ್ದು ನಿಜವಾಗ್ಲೂ ನನ್ನ ಭಾಗ್ಯ ಅಂತಲೇ ನಾನು ಬಯಸ್ತೀನಿ. ಈ ಹನ್ನೊಂದು ವರ್ಷದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತು ನನಗೆ ಸಹಕಾರ ಕೊಟ್ಟಿದ್ದಂಥ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಅಂಬರೀಷ್ ಅವರಿರ್ಬೋದು, ಮಹಿಳಾ ಅಧ್ಯಕ್ಷರಾದಂಥ ಯಾಸ್ಮಿನ್ ತಾಜ್ ಅವರು ಇರ್ಬೋದು, ಹಾಗೂ ಈಗ ನೂತನವಾಗಿ ಅಧ್ಯಕ್ಷ ಆಗ್ತಿರುವಂಥ ನಮ್ಮ ರವಿ ಅವರು ಇರ್ಬೋದು, ನಮ್ಮ ಅತ್ತಿಬೆಲೆ ನಾಗರಾಜ್ ಅವರು ಇರ್ಬೋದು, ಹಾಗೂ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸಹ ಪದಾಧಿಕಾರಿಗಳು ನನಗೆ ಸಹಕಾರವನ್ನು ಕೊಟ್ಟಿದ್ದರಿಂದ ನಾವು ಆನೇಕಲ್ ತಾಲೂಕಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ, ಯಶಸ್ವಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ತುಂಬ ಅನುಕೂಲ ಆಯಿತು. ನಾವೀಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಬಡ್ತಿಯನ್ನು ಪಡೆದಿದ್ದೇನೆ. ಯಾಕೆಂದರೆ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಜಿಲ್ಲೆಯಲ್ಲಿ ಹೆಚ್ಚಿನ ಸ್ವಲ್ಪ ಸೇವೆಯನ್ನು ತೊಡಗಿಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೇವಲ ಒಂದು ಕ್ಷೇತ್ರ ಅಲ್ಲ, ನಿನಗೆ ಇಪ್ಪತ್ತೆಂಟು ಕ್ಷೇತ್ರಗಳ ಜವಾಬ್ದಾರಿಯನ್ನು ನೀಡೋದಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ನನಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಬಡ್ತಿಯನ್ನು ನೀಡಿದ್ದಾರೆ. ಹಾಗಾಗಿ ಹೆಚ್ಚು ಸ್ವಲ್ಪ ಜಿಲ್ಲೆ ಮೇಲೆ ಇನ್ನು ನಿಗಾ ಇಡಬೇಕಾಗುತ್ತೆ. ಹಾಗಂತ ನಾನು ಆನೇಕಲ್ಗೇನು ದೂರ ಏನೂ ಇರೋದಿಲ್ಲ. ಆನೇಕಲ್ಲಿನಲ್ಲಿ ನಡೆಯುವಂಥ ನಮ್ಮ ನೂತನ ಅಧ್ಯಕ್ಷರು ಆಯೋಜನೆ ಮಾಡುವಂಥ ಪ್ರತಿಯೊಂದು ಹೋರಾಟಗಳಲ್ಲೂ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ, ಪ್ರತಿಯೊಂದು ಜನಪರ ಕಾರ್ಯಕ್ರಮಗಳಲ್ಲಿ ನಾನಾಗಲಿ ನಮ್ಮ ಅಂಬರೀಷ್ ಅವರಾಗಲಿ ಮುಂಚೂಣಿಯಲ್ಲಿ ಇದ್ದೇ ಇರ್ತೀವಿ. ನಮ್ಮ ಬೆಂಬಲ ಸದಾ ಇದ್ದೇ ಇರುತ್ತೆ. ಸೊ ಇವತ್ತು ಆನೇಕಲ್ ತಾಲೂಕಿಗೆ ನೂತನ ಜಯ ಕರ್ನಾಟಕ ಆನೇಕಲ್ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ನಮ್ಮ ರವಿಕುಮಾರ್ ಅವರು. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ರೀತಿ ಮಹಿಳಾ ಅಧ್ಯಕ್ಷರಾಗಿ ನಮ್ಮ ಯಾಸ್ಮಿನ್ ತಾಜ್ ಅವರು ಇಷ್ಟು ದಿನ ಇದ್ದರು, ಅವರು ಹಾಗೆ ಮರು ಆಯ್ಕೆ ಆಗಿದ್ದಾರೆ. ಅದೇ ಪೋಸ್ಟಲ್ಲಿ ಅವರು ಕಂಟಿನ್ಯೂ ಆಗ್ತಾರೆ. ಸೊ ಮುಂದಿನ ದಿನಗಳಲ್ಲೂ ಸಹ ನಮ್ಮ ಜಯ ಕರ್ನಾಟಕ ಸಂಘಟನೆ ಇದೇ ರೀತಿಯಲ್ಲಿ ನಡೆಯುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ದಿನ ಏನು ನಮ್ಮ ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರ ಬದಲಾವಣೆ ಒಂದು ಎರಡು ತಿಂಗಳಿಂದ ನಾವು ಸತತವಾಗಿ ಅದನ್ನು ಎಲ್ಲ ತಾಲೂಕು ಬಾಡಿನ ರಿಫ್ರೆಶ್ ಮಾಡಬೇಕಂತೇಳಿ ಎಲ್ಲರೂ ನಾವು ತಾಲೂಕಲ್ಲಿ ತಗೊಂಡಿದ್ರಿ. ಹಾಗಾಗಿ ನಮ್ಮ ರವಿ ಅವರು ರವಿ ಅವರು ಹನ್ನೊಂದು ವರ್ಷದಿಂದ ಅವರು ಸಂಘಟನೆಯಲ್ಲಿ ದುಡ್ಕೊಂಡು ಎಲ್ಲ ಪ್ರತಿಯೊಂದು ಹೋರಾಟದಲ್ಲಾಗಲಿ ಮತ್ತು ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೋದು ಮತ್ತು ಪ್ರತಿಯೊಂದು ಸಂಘಟನೆಯಲ್ಲಿ ಮುಂಚು ಮುಂಚೂಣಿಯಾಗಿ ಅವರು ಕೆಲಸ ಮಾಡ್ಕೊಂಡು ಬರ್ತಾ ಬರ್ತಾಯಿದ್ದಾರೆ. ಹಾಗಾಗಿ ಈಗ ಅವ್ರನ್ನ ಅವ್ರ ನೇತೃತ್ವದಲ್ಲಿ ಆನೇಕಲ್ ತಾಲೂಕು ಅಧ್ಯಕ್ಷರನ್ನ ಮಾಡ್ಬೇಕಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಬೆಂಗಳೂರು ಜಿಲ್ಲಾಧ್ಯಕ್ಷರು ಹಾಗೆ ನಮ್ಮ ಸ್ನೇಹಿತರು ಕಿರಣ್ ರೆಡ್ಡಿ ಅವರು ಅವರ ಸಮ್ಮುಖದಲ್ಲಿ ನಾವು ಇವತ್ತು ಕಿರಣ್ ರೆಡ್ಡಿ ಕಿ ಸಾರಿ ರವಿ ಅವರಿಗೆ ಅಧ್ಯಕ್ಷ ಸ್ಥಾನ ಇವತ್ತು ಕೊಟ್ಟಿದ್ದೀರಿ. ಹಾಗೆ ನಮ್ಮ ಮೇಡಮ್ ಅವರು ಅವರು ಸುಮಾರು ವರ್ಷಗಳಿಂದ ನಮ್ಮ ತಾಲೂಕಲ್ಲಿ ಭಾಳ ಸಂಘಟನೆ ಮಾಡ್ಕೊಂಡು ಬಂದಿದ್ದಾರೆ. ಅವರು ಸಹ ಮತ್ತೆ ಪುನಃ ಅವರಿಗೆ ಅಧ್ಯಕ್ಷರಾಗಿ ಅವ್ರನ್ನ ಮುಂದುವರಿಸ್ತಿದ್ದೀರಿ. ಹಾಗೆ ಎಲ್ಲ ನಮ್ಮ ಆನೇಕಲ್ ತಾಲೂಕು ಪ್ರತಿಯೊಬ್ಬರೂ ನಮ್ಮ ಸಂಘಟನೆಗೆ ಬನ್ನಿ, ನಿಮ್ಮಲ್ಲಿ ಯಾವುದೇ ಕಷ್ಟ ಸುಖ ಏನೇ ಇರಲಿ ನಮ್ಮ ಸಂಘಟನೆ ಇರುತ್ತೆ. ನಮ್ಮ ಸಂಘಟನೆ ಬಂದು ನಿಮಗೆ ಕಷ್ಟಗಳಿಗೆ ನಾವು ಪರಿಹಾರ ಮಾಡ್ತೀರಿ, ಮತ್ತು ಯಾವುದೇ ವಿಚಾರ ಆಗಿರ್ಬೋದು ನಾವು ಇರ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಅಣ್ಣ ಮುತ್ತಪ್ಪ ರೈರವರ ಆಶೀರ್ವಾದದೊಂದಿಗೆ, ಬಿ ಎನ್ ಜಗದೀಶ್ರವರ ಸಹಕಾರದೊಂದಿಗೆ, ನಮ್ಮ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರಾದ ಯೋಗಾನಂದಣ್ಣವರ ಅಧ್ಯಕ್ಷತೆಯಲ್ಲಿ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಅಂಬರೀಷ್ ಅವರ ಸಹಭಾಗಿತ್ವದೊಂದಿಗೆ, ನಮ್ಮ ಬೆಂಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಣ್ ಪ್ರಭಾಕರ್ ರೆಡ್ಡಿ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆನೇಕಲ್ ತಾಲೂಕಿಗೆ ನೂತನ ಅಧ್ಯಕ್ಷರಾಗಿ ರವಿಕುಮಾರ್ ಅವರನ್ನ ಎಲ್ಲರ ಸಮ್ಮುಖದಲ್ಲಿ ಆಯ್ಕೆ ಮಾಡಿದ್ವಿ. ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಯಾಸ್ಮಿನ್ ಮೇಡಮ್ ಅವ್ರನ್ನ ಆಯ್ಕೆ ಮಾಡಿದ್ವಿ, ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅವರಿಗೆ ಆನೇಕಲ್ ತಾಲೂಕಲ್ಲಿ ನಾವು ಏನು ಬಲ ಬೇಕೋ ಅವ್ರಿಗೆ ಕೊಡ್ತೀವಿ. ಅವ್ರ ಮುಂದಿನ ದಿನಗಳಲ್ಲಿ ಸಂಘಟನೆನ ಚೆನ್ನಾಗಿ ಕಟ್ಟಲಿ, ಒಳ್ಳೆ ಹೋರಾಟಗಳು ಮಾಡಲಿ. ಅವ್ರಿಗೆ ಏನು ಸಹಕಾರ ಬೇಕಾದರೂ ನಮ್ಮ ಬೆಂಗಳೂರು ಜಿಲ್ಲಾ ಘಟಕದ ವತಿಯಿಂದ ಅವ್ರಿಗೆ ಕೈ ಬಲಪಡಿಸೋದಕ್ಕೆ ನಾವು.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಆನೇಕಲ್ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯವೈಖರಿಯನ್ನು ಮೆಚ್ಚಿ ನಾನು ಸುಮಾರು ಒಂದು ಹನ್ನೊಂದು ವರ್ಷಗಳಿಂದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡ್ಬಂದಿದ್ದೇನೆ. ಇವತ್ತರೆಗೂ ಕೂಡ ಯಾವುದೇ ಒಂದು ಕೆಲಸ ಕೊಟ್ಟರು ಅದನ್ನು ಚಾಚು ತಪ್ಪದೆ ಪಾಲಿಸ್ಕೊಂಡ್ಬಂದಿದ್ದೀನಿ. ಅದನ್ನು ಗುರುತಿಸಿ ನಮ್ಮ ನೆಚ್ಚಿನ ರಾಜ್ಯಾಧ್ಯಕ್ಷ ಬಿ ಎನ್ ಜಗದೀಶಣ್ಣನವರು, ಹಾಗೆ ನೆಚ್ಚಿನ ಜಿಲ್ಲಾಧ್ಯಕ್ಷ ಯೋಗಾನಂದಣ್ಣನವರು, ಹಾಗೆ ನಮ್ಮದೇ ಭಾಗದ ರಾಜ್ಯ ಉಪಾಧ್ಯಕ್ಷ ಅಂಬರೀಷ್ ಅಣ್ಣವರು, ಮತ್ತು ಕಿರಣ್ ಪ್ರಭಾಕರ್ ರೆಡ್ಡಿ ಅವರು, ಮತ್ತು ನಮ್ಮ ಅತ್ತಿಬೆಲೆ ನಾಗರಾಜ್ ಅವರು, ಮತ್ತು ನಮ್ಮ ಮಹಿಳಾ ತಂಡದ ಅಧ್ಯಕ್ಷ ಅಂತ ಯಾಸ್ಮಿನ್ ಮೇಡಮ್ ಅವರು ನನ್ನನ್ನು ಗುರುತಿಸಿ ನನ್ನನ್ನು ಅಧ್ಯಕ್ಷ ಸ್ಥಾನ ಕೊಡಿ ಅಂತೇಳಿ ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ವಂದನೆ ತಿಳಿಸ್ತೇನೆ. ಹಾಗೆ ಅವರು ನನಗೆ ಕೊಟ್ಟಿರೋ ಜವಾಬ್ದಾರಿಯನ್ನು ಚಾಚು ತಪ್ಪದೆ ಪಾಲಿಸ್ತಾ ಇನ್ನು ಮುಂದೆ ಇಷ್ಟು ದಿವಸ ಏನು ನಮ್ಮ ಹಳೆ ಅಧ್ಯಕ್ಷ ಅಂತ ಕಿರಣ್ ಪ್ರಭಾಕರ್ ರೆಡ್ಡಿ ಮಾಡ್ಕೊಂಬಂದಿರೋ ಹೋರಾಟಗಳನ್ನ ಅದನ್ನು ನಾನು ಮುಂದುವರಿಸ್ತಾ ಅದಕ್ಕಿಂತ ಜಾಸ್ತಿ ಹೋರಾಟಗಳು ಮತ್ತು ಕೆಲಸಗಳನ್ನ ಮಾಡಿ ತೋರಿಸ್ತೀನಿ ಅಂತೇಳಿ ತಮಗೆಲ್ಲ ತಿಳಿಸ್ತೇನೆ. ಯಾವುದೇ ಒಂದು ಕುಂದು ಕೊರತೆ ಇದ್ದಾಗ ಕರೆ ಮಾಡಿ ನಾವು ಆ ಜಾಗದಲ್ಲಿ ಬಂದು ನಿಲ್ತೇವೆ, ನಿಮ್ಮ ಜೊತೆ ಕೈ ಜೋಡಿಸಿ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದ ತಿಳಿಸ್ತೇನೆ. ತಾಲೂಕಲ್ಲಿ ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ, ಯಾವುದೇ ಒಂದು ಕಾರ್ಖಾನೆಗಳಿರ್ಬೋದು, ಮತ್ತು ಪಂಚಾಯತಿಗಳಿರ್ಬೋದು, ಯಾವುದೇ ಒಂದು ಊರಲ್ಲಿ ಸಮಸ್ಯೆ ಆಗಿರ್ಬೋದು, ರೈತರದೇ ಆಗ್ಬೋದು, ಮತ್ತು ರಸ್ತೆಗಳ್ದಿರ್ಬೋದು, ಪ್ರತಿಯೊಂದು ಶಿಕ್ಷಣದ ಇರ್ಬೋದು, ಯಾವುದೇ ಒಂದು ತೊಂದರೆ ಇದ್ದರೆ ದಯವಿಟ್ಟು ತಿಳಿಸಿದ್ರೆ, ಯಾಕೆಂದರೆ ಎಲ್ಲ ನಮ್ಗೆ ಗೊತ್ತಾಗಲ್ಲ. ಯಾರಾದರೂ ನಮ್ಗೆ ತಿಳಿಸಿದಾಗ ಆ ಭಾಗದವರು ಆ ಭಾಗಕ್ಕೆ ಹೋಗಿ ನಾವು ಅಲ್ಲಿ ನಿಂತು ಹೋರಾಟ ಮಾಡಿ ಅಲ್ಲಿ ನ್ಯಾಯ ದೊರಕಿಸ್ಕೊಡೋದಕ್ಕೆ ಮುಂದಾಗಿರ್ತೀವಿ ಅಂತ ಹೇಳ್ತಾ ನಾನು ನಿಮ್ಮ ಮಾತು ಹೇಳ್ತಾ ಇದ್ದೀನಿ.
ನಾನೇನು ಮೂರು ವರ್ಷದಿಂದ ಆನೇಕಲ್ ತಾಲೂಕಿನಲ್ಲಿ ಮಹಿಳೆ ಅಧ್ಯಕ್ಷವಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮೂರು ವರ್ಷನಲ್ಲಿ ನಾನು ಮಾಡಿರೋಂತಹ ಕೆಲಸ ನೋಡಿ ನನ್ನನ್ನು ಮರಿ ಅವರು ಅಧ್ಯಕ್ಷ ಆಗಿ ಆಯ್ಕೆ ಮಾಡಿದ್ದಾರೆ. ಸೊ ನನ್ನನ್ನು ಬೆಳೆಸಿರೋರು ಕಿರಣ್ ಪ್ರಭಾಕರ್ ರೆಡ್ಡಿ ಅವರು. ಮತ್ತು ಜೈ ಕರ್ನಾಟಕನಲ್ಲಿ ಬಂದು ನಾನು ಒಂದು ಮೂರು ವರ್ಷ ಆಗಿದೆ. ಮ ಕಡ್ಡಾಯವಾಗಿ ಯಾವುದೇ ಒಂದು ಹೋರಾಟನಲ್ಲಿ ನಾನು ಮುಂದೆ ಇದ್ದು, ಅದ್ನಲ್ಲಿ ಎಲ್ಲ ಭಾಗಿಯಾಗಿ ನಾನು ಮಾಡಿರೋ ಶ್ರಮವನ್ನು ಮೆಚ್ಚಿ ಮತ್ತು ನನ್ನನ್ನು ಅಧ್ಯಕ್ಷವಾಗಿ ಅವರು ಆಯ್ಕೆ ಮಾಡಿದ್ದಾರೆ. ಅದು ಅದಕ್ಕೆ ನಮ್ಮ ಜ ಜಿಲ್ಲಾಧ್ಯಕ್ಷರಾದ ಜೋಗಾನಂದ ಅವರು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಸೊ ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ.